ಬಂಧುಗಳೇ ಇವರು ರಿಟೈರ್ಡ್ ಆದಮೇಲೆ ಅವರಿಗೆ ಈಗ ಎಂಬತ್ತೆರಡು ವರ್ಷ ಪ್ರಾಯ ಪ್ರತಿ ದಿವಸ ಕೂಡ ಒಂದು ಬೆಳಿಗ್ಗೆ ಎಂಟುವರೆಗೆ ಮನೆಗೆ ಹೊರಟರೆ ಮನೆಯಿಂದ ಹೊರಟರೆ ಬೈಕಲ್ಲಿ ಹೋಗೋದು ಅವರು ಈಗಲೂ ಸಹ ಒಂದು ರಾತ್ರಿ ಏಳು ಎಂಟು ಗಂಟೆ ಆಗದೆ ಮನೆಗೆ ಬರೋದೇ ಇಲ್ಲ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ ಅಂತ ಆ ಮಕ್ಕಳಿಗೆ ಮಾಹಿತಿ ಕೊಡ್ತಾರೆ ಇದುವರೆಗೆ ಅವರು ರಿಟೈರ್ಡ್ ಆದಮೇಲೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹಾಗೆ ಮಕ್ಕಳಿಗೆ ಹೋಗಿ ಮಾಹಿತಿ ಕೊಟ್ಟು ಅವರಿಂದ ಸ್ಕಾಲರ್ಶಿಪ್ ಪಡೆದಿರುವ ಒಂದು ಸಂಖ್ಯೆ ಕೇಳಿದರೆ ಇಪ್ಪತ್ತು ಕೋಟಿ ರೂಪಾಯಿನ ಒಂದು ಹೆಲ್ಪ್ ಇವರಿಂದ ಆಗಿದೆ ಅವರು ಒಂದು ನಮಗೆ ಒಂದು ಉದಾಹರಣೆ ಹೇಳಿದರು ಒಬ್ಬಳು ವಿದ್ಯಾರ್ಥಿನಿ ಹತ್ತನೇ ಕ್ಲಾಸ್ ಆಗಿತ್ತು ಅಪ್ಪ ಬಿಟ್ಟು ಹೋಗಿದ್ದಾರೆ ಅಮ್ಮ ಬೀಡಿ ಕಟ್ತಾ ಇದ್ದಾರೆ ಇನ್ನು ಕಲೀಲಿಕ್ಕೇ ಸಾಧ್ಯ ಇಲ್ಲ ಅಂತ ಬಂದಾಗ ಅವಳಿಗೊಂದು ಹತ್ತು ಸಾವಿರ ಕೊಟ್ಟರೆ ಒಂದು ಎರಡು ತಿಂಗಳು ಮೂರು ತಿಂಗಳಿಗೆ ಅದು ಬರುತ್ತೆ ಹಾಗಾಗಿ ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಪಿ ಯು ಸಿ ಡಿಗ್ರಿ ಇದೆಲ್ಲ ಓದಿಸ್ಲಿಕ್ಕೆ ಇವರ ರಿಟೈರ್ಮೆಂಟ್ ಪೆನ್ಷನ್ ಹಣದಲ್ಲಿ ಮತ್ತೆ ಸ್ವಲ್ಪ ಒಳ್ಳೆಯ ಮನಸ್ಕರನ್ನು ಎಲ್ಲ ಒಟ್ಟು ಮಾಡಿ ಅವಳಿಗೆ ಕೊಡ್ತಾಳೆ ಈಗ ಆ ಹುಡುಗಿ ಐವತ್ತು ಸಾವಿರ ಸಂಬಳದ ಒಂದು ಜಾಬಲ್ಲಿದ್ದಾಳೆ ಅಂದರೆ ಇವರು ಹೇಳಿದ್ದು ವ್ಯಕ್ತಿಗೆ ನಾವು ಕಷ್ಟದಲ್ಲಿದ್ದಾಗ ಐದು ಸಾವಿರ ಹತ್ತು ಸಾವಿರ ಕೊಟ್ಟರೆ ಒಂದು ಸ್ವಲ್ಪ ಸಮಯಕ್ಕೆ ಅದು ಸಾಕಾಗುತ್ತೆ ಆದರೆ ಶಿಕ್ಷಣ ಕೊಟ್ಟರೆ ಅದವರ ಬದುಕನ್ನು ರೂಪಿಸುತ್ತೆ ಅಂತ ಹೇಳಿ ಒಂದು ಅಂತಹ ದೊಡ್ಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಅವರಿಗೆ ವೇದಿಕೆಯಲ್ಲಿ ನಾವು ಗೌರವಗಳನ್ನು ಸಲ್ಲಿಸ್ದ ನನ್ನನ್ನು ಗುರುತಿಸಿದ್ದಕ್ಕೆ ನಾನು ಹೇಳ್ತಾ ಇಲ್ಲ ಎಷ್ಟೋ ಜನ ಶಿಕ್ಷಕರನ್ನು ಗುರುತಿಸಿ ಇದ್ದಾರೆ ಅಂತ ತೋರಿಸಿಕೊಟ್ಟಿದ್ದಾರೆ ಸಮಾಜಕ್ಕೆ ಇಂಥ ಕೆಲಸ ಆಗಬೇಕು ಯಾಕೆಂದರೆ ಇಲ್ಲದೆ ರಿಟೈರ್ಡ್ ಆದ ನಂತರ ನಾವು ತುಕ್ಕು ಹಿಡಿದ ಕಬ್ಬಿಣದ ಹಾಗೆ ಆಗ್ತೇವೆ ನಾನೀಗ ಏನು ಮಾಡ್ತೇನೆ ಅವರು ಹೇಳಿದರು ನಾನು ಬೆಳಿಗ್ಗೆ ಹೊರಟ ರಾತ್ರಿಯ ಮನೆ ಮುಟ್ಟುವುದು ನನ್ನ ಪೆನ್ಷನ್ ಅರುವತ್ತು ಸಾವಿರ ಪೆನ್ಷನ್ ಬರ್ತೇನೆ ಅರುವತ್ತು ಸಾವಿರದಲ್ಲಿ ಮೂವತ್ತು ಸಾವಿರ ಸಮಾಜಕ್ಕಾಗಿ ಇದ್ದೇನೆ ಸಮಾಜ ಮೂವತ್ತು ಸಾವಿರ ಮಾತ್ರ ನಾವು ಉಳಿತಾಯ ಮೊನ್ನೆ ಅಕೌಂಟ್ನಲ್ಲಿ ಒಂದೊಂದೇ ಸಾವಿರ ಇದ್ದದ್ದು ಒಂದು ಸಾವಿರ ಬೇಕಲ್ಲ ಪಾಸ್ ಪುಸ್ತಕಕ್ಕೆ ಇಲ್ಲ ಅದು ನೋಡಿ ನಾನು ಯಾಕೆ ಕೊಡ್ತಾ ಇದ್ದೇನೆ ಅಂತೇಳಿ ನನಗೆ ಅರವತ್ತು ಸಾವಿರ ಪೆನ್ಷನ್ ಕೊಡ್ತಾರೆ ಪೆನ್ಷನ್ ಇಲ್ಲಿಂದ ಕೊಡು ಸ್ವಾಮಿ ಮಂತ್ರಿ ಏನಾದರೂ ಮನೆಯಿಂದ ಕೊಡ್ತಾನೆ ನೀವು ಕೊಡಿ ನನಗೇನು ಬೇಸರ ಇಲ್ಲ ಅದು ಒಬ್ಬ ಭಿಕ್ಷುಕ ಒಂದು ಅನ್ನ ತಿಂತಾನೆ ಬಟ್ಟೆ ಹಾಕಿದ್ದೇನೆ ಚಪ್ಪಲಿ ಹಾಕಿದ್ದಾನೆ ಟ್ಯಾಕ್ಸ್ ಬಿದ್ದಿದೆ ಕೋಟಿ ಕೋಟಿ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ದಾರೆ ರೋಗಿಗಳು ಅವರ ಔಷಧಿಗೆ ಟ್ಯಾಕ್ಸ್ ಬೇಕು ಆ ಹಣ ಅಲ್ಲಿಗೆ ಹೋಗಿ ನಮಗೆ ಬರುವುದಲ್ವ ಸಮಾಜದ ಹಣ ಅದು ಸಮಾಜಕ್ಕೆ ನಾನು ಅರ್ಧ ಕೊಡ್ತೇನೆ ನೀವು ಕೊಡಿ ಅಂತ ನಾನು ಹೇಳುವುದಿಲ್ಲ ಯಾಕಂದರೆ ನಿಮ್ಮ ಸ್ಥಿತಿಗತಿ ನೋಡಬೇಕಲ್ಲ ನನಗೆ ಒಂದು ಕಾಲದಲ್ಲಿ ಎಂಟೆಂಟು ಹದಿನಾರು ಕಿಲೋಮೀಟರ್ ಬರೆ ಕಾಲಲ್ಲಿ ನಡೆದು ಎಸ್ ಎಲ್ ಸಿ ಮಾಡಿದವ ನಾನು ಹಾಗಂತ ಈಗ ಏನು ಸಮಸ್ಯೆ ಇಲ್ಲ ನನಗೆ ಹನ್ನೆರಡು ಎಕರೆ ಇದೆ ಅಡಿಕೆ ತೊಟ್ಟುಂಟು ರಬ್ಬರ್ ತೊಟ್ಟುಂಟು ಒಬ್ಬ ಮಗ ಮಾಸ್ಟ್ರ್ ಹನ್ನೆರಡು ಟೀಚರು ನಮ್ಮಲ್ಲಿ ಬೇಕಾದ ವಾಹನಗಳೆಲ್ಲ ಉಂಟು ಹಾಗೆ ಸಮಾಜ ನಮಗೇನು ಕೊಟ್ಟಿತ್ತಲ್ಲ ಸಮಾಜಕ್ಕೆ ನಾವೇನು ಕೊಡ್ಬೋದು ಅಂತ ಆಲೋಚನೆ ಮಾಡೋದು ನಾನು ಹಾಗಾಗಿ ವಿದ್ಯಾರ್ಥಿ ವೇತನ ಹೇಳಲಿಕ್ಕಾಗಿ ಎಲ್ಲ ಕಡೆ ಸುತ್ತುತ್ತಾ ಇದ್ದೇನೆ ಎಷ್ಟು ಸಾಧ್ಯವೋ ಅಷ್ಟು ನನ್ನಿಂದ ಯಾರನ್ನು ಕೂಡ ಬಿಟ್ಟು ಹಾಕುವಾಗ ಹಾಗಂತ ಎಲ್ಲರೂ ಕೊಡೋ ನಾನೇನು ಕುಬೇರೋಣ ನನ್ನಿಂದ ಆಗಿದ್ದರೆ ಬೇರೆಯವ್ರನ್ನ ಯಾರಾದರೂ ಕಾಡಿ ಬೇಡಿ ಏನಾದರೂ ಮಾಡಿ ಅವರನ್ನು ಒತ್ತಾಯ ಮಾಡ್ತೇನೆ ನಾನು ಸ್ವಲ್ಪ ಕೊಡ್ತೇನೆ ಹಾಗೆ ನಾವು ಸ್ವಲ್ಪ ಕೊಡಬೇಕು ಅಷ್ಟಾಗಿ ಇನ್ನೊಬ್ಬರು ಸ್ವಲ್ಪ ಕೊಡ್ತಾರೆ ಹಾಗೆ ಯಾವುದೇ ರೀತಿಯಲ್ಲಿ ಸಮಾಜವನ್ನು ಮುನ್ನಡೆಸಲಿಕ್ಕೆ ಪ್ರಯತ್ನ ಮಾಡಬೇಕು ಹಣ ಇಲ್ಲ ಅಂತ ಯಾರು ಅರ್ಧದಲ್ಲಿ ಶಿಕ್ಷಣ ನಿಲ್ಲಿಸಬಾರ್ದು ಇದು ನನ್ನ ಗುರಿ ನೀವು ಆಕ್ಸಿಡೆಂಟ್ ಆದ ಜಾಗದಲ್ಲಿ ನೀವೇನು ಇದ್ರೆ ನೀವು ನೋಡಿ ಜನ ಬೇಗ ಬರ್ತಾರೆ ಎಲ್ಲಾರನ್ನು ಎರಡು ಈಚೆ ಬೀಳ್ತಾರೆ ಮೊದಲು ನೀರ್ ತಗೊಂಬ ನೀರು ತಗೊಂಬ ಅಂತಾರೆ ಎಲ್ರು ಮುಖದ ಮೇಲೆ ಪಚ್ಚ ಪಚ್ಚ ಅಂತ ಹೊಡಿತಾ ಹೋಗ್ತಾರೆ ಒಂದಿಬ್ರು ಕಣ್ಣೇ ಬಿಡೋದಿಲ್ಲ ಅಂದ್ರೆ ಸತ್ ಹೋಗಿದ್ದಾರೆ ಮೂಲ ದೇ ಆರ್ ಡೆಡ್ ಸ್ಪಾಟ್ ಡೆತ್ ಇನ್ನಿಬ್ರು ಸತ್ತಂಗೆ ಕಾಣ್ತಾರೆ ಮುಖಕ್ಕೆ ನೀರು ಹೊಡೆದ ತಕ್ಷಣನೇ ಮೆಲ್ಲ ಕಣ್ ಬಿಡ್ತಾರೆ ಎಲ್ಲಿದ್ದೀನಿ ಅಂತ ನೋಡ್ತಾರೆ ತಿರುಗಾ ಹಂಗೆ ಮಲ್ಕೋತಾರೆ ಇನ್ನಿಬ್ರು ತೊಡೆಮೂಳೆ ಮುಡ್ಕೊಂಡಿರ್ತಾರೆ ಅವರೇ ಬಡ್ಕೋತಾ ಇರ್ತಾರೆ ಅವ್ರು ನೀರು ಕೇಳ್ತಿರ್ತಾರೆ ಈಗ ಗೊಂದಲ ಏನ್ ಗೊತ್ತಾ ಸರ್ ಈ ಕಣ್ ಬಿಟ್ಟು ಸುಮಾರಾಗಿ ಹಿಂಗೆ ಎದ್ದು ತಿರು ಮಲ್ಕೋತಾನಲ್ಲ ಅವನ ನೀರ್ ಕುಡಿಸಿ ನೀರು ಕುಡಿಸಿ ಅಂತ ಜನ ಮಾಡ ಮೊದಲನೇ ಮಿಸ್ಟೇಕ್ ಅಂತ ನಾನು ಮೊದ್ಲೆ ನಿಮ್ಗೆ ಹೇಳ್ಬಿಡ್ತೀನಿ ಯಾಕೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ತುಂಬಾ ಜನ ಏನಾಗುತ್ತೆ ಏ ಇವ್ನು ಬದುಕಿದ್ ಕಣೋ ಕೆಂಪೇಗೌಡ ಹಾಸ್ಪಿಟ್ಲು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಬದುಕಬೇಕು ಅಂದ್ರೆ ನೀರ್ ಕುಡ್ಸೋಣ ಅಂತ ನೋಡ್ತಾರೆ ಸರ್ ನೀರು ಅವನಿಗೆ ಇವಾಗ ಎಲ್ಲಾ ಕಡೆ ಬಾಟಲ್ ನೀರು ಸಿಗುತ್ತೆ ದಯವಿಟ್ಟು ನಾನು ಹೇಳ್ತೀನಿ ಅವನು ತೇಲ್ಗಣ್ಣು ಮೇಲ್ಗಣ್ಣು ಬಿಡ್ತಿರ್ತಾನೆ ಹಿಂಗ್ ಮಲಗಿರ್ತಾನೆ ಹಂಗಾತ ಯೂಜಲಿ ನಮ್ಮ ಭಾಷೆಯಲ್ಲಿ ಸೆಮಿ ಕಾನ್ಶಿಯಸ್ ಅಂತೀವಿ ಕನ್ನಡದಲ್ಲಿ ಅರ್ಧ ಜೀವ ಅಂತಾರೆ ಅವನಿಗೆ ನೀರು ಕುಡ್ಸಕ್ ನೋಡ್ತಾರೆ ಸರ್ ಯಾಕಂದ್ರೆ ಜನಗಳ್ಗೆ ಅನ್ಸುತ್ತೆ ನೀರು ಕುಡಿದ್ರೆ ಇಂಪಾರ್ಟೆಂಟ್ ಅಂತ ಅವನಿಗೆ ನೀರಿಂಗ್ ಹಿಂಗ್ ಕುಡಿದ್ರೆ ಗುಟ್ಕಲ್ಲ ಸರ್ ನೀರು ಕುಡಿಬೇಕಾದ್ರೆ ಗುಟ್ಕಿಸ್ಬೇಕು ಸ್ವಾಲೋ ಮಾಡಬೇಕು ಅನ್ಫಾರ್ಚುನೇಟ್ಲಿ ಅವನಿಗೆ ಬ್ರೈನ್ಗೆ ಏಟು ಬಿದ್ದಿರೋದ್ರಿಂದ ಅವನು ಡೆತ್ ಆಗಿಲ್ಲ ಬಟ್ ಅವನಿಗೆ ಲೆವೆಲ್ ಆಫ್ ಕಾನ್ಶಿಯಸ್ನೆಸ್ ತುಂಬಾ ಕಡಿಮೆ ಇರುತ್ತೆ ಅವನು ತೇಲ್ಗಂಡ ಗುಡ್ಗಲ್ಲ ಅಷ್ಟು ನೀರೀಚೆಗೆ ಬರುತ್ತೆ ಅಷ್ಟ್ರೊಳಗಾಗಿ ಅನ್ಫಾರ್ಚುನೇಟ್ಲಿ ಒಬ್ಬ ಬುದ್ಧಿವಂತ ಬರ್ತಾನೆ ಅವನು ಏ ನಿನಗೆ ಕುಡಿಸ್ ಬರಲ್ಲ ನಾನು ಕುಡಿಸ್ತೀನಿ ಇರು ಅಂತ ಹೇಳಿ ಬಾಯಿ ಹಿಂಗೆ ಮಲಗಿರ್ತಾನಲ್ಲ ಹಿಂಗೆ ಮಾಡ್ತಾನೆ ಬಾಯಿ ಒಳಗಿಡ್ತಾನೆ ಇದನ್ನ ಹಿಂಗೆ ಎತ್ಬತಾರೆ ಅರ್ಧ ಬಾಟ್ಲು ಒಳಗಡೆ ಹೋಗುತ್ತೆ ಸರ್ ಇವ್ರಿಗೊಂದು ಖುಷಿ ಆಗುತ್ತೆ ನಾನು ಜೀವ ಉಳಿಸ್ತೇ ಅಂತ ಅನ್ಫಾರ್ಚುನೇಟ್ಲಿ ಈಗ ನಾನು ನಿಮ್ಗೆ ವಿಜ್ಞಾನ ಹೇಳ್ತೀನಿ ದಿಸ್ ಫೆಲೋ ಇವರ ಮಿಸ್ಟೇಕ್ ನಿಂದ ಮಿಸ್ಟೇಕ್ ಅವನಿಗೆ ಗೊತ್ತಿಲ್ಲ ಪಾಪ ಜೀವ ಉಳಿಲಿ ಅಂತ ಕುಳಿಸ್ತಾನೆ ಸತ್ ಹೋಗ್ತಾನೆ ಯಾಕೆ ಸತ್ತು ಹೋಗ್ತಾನೆ ಅಂದ್ರೆ ನಿಮ್ಗೆ ಬಹಳ ಸರಳವಾಗಿ ಹೇಳ್ಬೇಕು ಅಂದ್ರೆ ನೋಡಿ ದೇವ್ರ ಮೂರ್ ನಾಲ್ಗೆ ಕೊಟ್ಟಿದ್ದಾನೆ ಮನುಷ್ಯನಿಗೆ ಒಂದು ಕಿರುನಾಲಿಗೆ ಮನುಷ್ಯನಿಗೆ ಮೂರ್ನಾಲ್ಗೆ ಮೇಲ್ಗಡೆ ಕಿರುನಾಲ್ ತುಂಬಾ ಜನ ಕಿರುನಾಲ್ಗೆ ಬಿದ್ದು ಹೋಯ್ತು ಅಂತಾರೆ ಅದು ಬಿದ್ದು ಹೋಗಲ್ಲ ಅದ ಬೇಡ ನಾವು ಮಾತನಾಡುವ ನಾಲಿಗೆ ಇದೆಯಲ್ಲ ಸರ್ ವೆರಿ ಪವರ್ಫುಲ್ ಟಂಗ್ ಅದು ಹಿಂದಕ್ಕೆ ಬಿದ್ದೋಗಲ್ಲ ಎಕ್ಸೆಪ್ಟ್ ಪೇಷೆಂಟ್ ಏನನ್ನ ಅನ್ಕಾನ್ಶಿಯಸ್ ಆಗಿ ಇದ್ದರೆ ದಯವಿಟ್ಟು ಮನೆಯೊಳಗೆ ಸಡನ್ ಆಗಿ ಅಮ್ಮ ಅಡುಗೆ ಮನೆಯಲ್ಲಿ ಬಿದ್ದೋಗ್ತಾಳೆ ಅಂದ್ಕೊಳ್ಳಿ ಎಲ್ಲೋ ಲೋ ಬಿ ಪಿನೋ ಲೋ ಶುಗರ್ ಆಗಿ ಹಂಗ ತಾನ ದಯವಿಟ್ಟು ನಾವು ಮಾಡಬೇಕಾದ ಮೊದಲನೇ ಕೆಲಸ ಸೈಡಿಗೆ ತಿರುಸ್ಬೇಕು ಯಾಕಂದ್ರೆ ಅನ್ಕಾನ್ಶಿಯಸ್ ಪೇಷೆಂಟ್ಗೆ ನಾಲಿಗೆ ಹಿಂದಕ್ಕೆ ಬಿದ್ದೋಗುತ್ತೆ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಬ್ಸ್ಟ್ರಕ್ಷನ್ ಆಗಿ ಸತ್ತೋಗ್ತಾರೆ ಈಗ ಯಾಕೆ ಹೇಳಕ್ ಹೋದೆ ಅಂದರೆ ಇನ್ನೊಂದು ಮೂರನೇ ನಾಲಿಗೆ ಇದೆ ತುಂಬಾ ಜನಕ್ಕೆ ಅದು ಗೊತ್ತಿಲ್ಲ ಎಪಿಗ್ಲಾಟಿಸ್ ಅಂತೀವಿ ನಾಲಿಗೆ ಹಿಂದೆಗಡೆ ಇರುತ್ತೆ ಅದು ಈಗ ನೋಡಿ ನಾವು ನೀವು ಮಾತಾಡ್ತಾ ಇದ್ದೀವಿ ಇಪ್ಪತ್ತೆರಡು ಟೈಮ್ ಒಂದು ನಿಮಿಷಕ್ಕೆ ಉಸಿರಾಡ್ತಾನೆ ಇರ್ತೀವಿ ಮಧ್ಯಾಹ್ನ ಕುಡಿಬೇಕು ಅಂದ್ರೆ ನೀರು ಕುಡಿಯೋದು ಯಾವುದೇ ಗುಟ್ಕೋದು ಗುಟ್ಕಿರ ನಿಮ್ಮ ಊಟ ಈ ಸಲ ಎರಡು ಟ್ಯೂಬ್ ಇದೆ ಸರ್ ಒಂದು ಟ್ರೇಕಿಯ ಉಸಿರಿನ ನಾಳ ಆರು ಇಂಚ್ ಇರುತ್ತೆ ಅದ್ರ ಹಿಂದೆ ಅನ್ನ ನಾಳ ಎರಡು ಪ್ಯಾರಲಲ್ ಪೈಪ್ ಈ ಜಾಗ ನಾವು ಪ್ಯಾರಿಂಗ್ಸ್ ಅಂತೀವಿ ಈ ಮಾತಾಡ್ತಾ ಮಾತಾಡ್ತಾ ನಾನು ನುಂಗಬೇಕಾದ್ರೆ ಬಿಸ್ಕೆಟ್ ತಿಂದ್ರೆ ಗುಳುಮ್ ಅಂತ ನುಂಗ್ಬೇಕಾದ್ರೆ ಫೋರ್ ಸೆಕೆಂಡ್ ಸರ್ ಮ್ಯಾಕ್ಸಿಮಮ್ ಸಿಕ್ಸ್ ಸೆಕೆಂಡ್ ಕುಳಿಮ್ ಅಂತ ನುಂಗ್ತೀವಲ್ಲ ಅವಾಗ ಮೂರನೇ ನಾಲಿಗೆ ಇರುತ್ತೆ ಎಪಿಗ್ಲಾಡ್ ಲಟ್ ಅಂತ ಟ್ರೇಕೆಯ ಮೇಲೆ ಮುಚ್ಕೊಳುತ್ತೆ ಅದು ಮುಚ್ಚಿಕೊಳ್ಳದ ಇದ್ರೆ ಒಂದು ಅಗಳು ಅನ್ನ ಟ್ರೇಕೆಯ ಹೋದ್ರೆ ಬ್ರೈನ್ ಇಸ್ ಎ ಸುಪ್ರೀಂ ಆರ್ಗ್ ಅನ್ನು ಗೊತ್ತಾಗುತ್ತೆ ಕೆಮ್ಮು ಅಂತ ಹೇಳುತ್ತೆ ಅಂತಾರೆ ನೀವು ನೋಡಿ ಇದ್ರ ಹಳ್ಳಿ ಕಡೆ ನತ್ತಿಗತ್ತಿದೆ ಅಂತಾರೆ ಯಾರನ್ನ ಕೆಮ್ಮಿರ ತಕ್ಷಣ ಅಜ್ಜಿ ಬಂದು ತಲೆ ಮೇಲೆ ನೀರು ಹಾಕಿ ಜುಟ್ಟ ಕಿರ್ನಾಲ್ಗೆ ಬಿದ್ದೋಗಿದೆ ಅಂತ ಅದೆಲ್ಲ ರೀಸನ್ನು ಅವ್ರಿಗೆ ಕಾನ್ಶಿಯಸ್ ಇರುತ್ತೆ ಕೆಂಬಿಡ್ತಾರೆ ಸರ್ ಈ ಆಕ್ಸಿಡೆಂಟ್ ಆದ ಪೇಶೆಂಟ್ ಸೆಮಿ ಕಾನ್ಶಿಯಸ್ ಪೇಶೆಂಟ್ ಗೆ ಈ ರಿಫ್ಲಕ್ಸ್ ನಾವು ಕಾಫ್ ರಿಫ್ಲಕ್ಸ್ ಅಂತೀವಿ ಗ್ಯಾಗ್ ರಿಫ್ಲಕ್ಸ್ ಅಂತೀವಿ ನಾವು ಇದು ಇರಲ್ಲ ಸರ್ ಯಾರನ್ನ ಒಬ್ಬರು ಬಾಟ್ಲೊಳಗ ಇಟ್ಟು ನೀರನ್ನ ಎತ್ತಿದ್ರೆ ಅಷ್ಟು ನೀರು ಶ್ವಾಸ ವಾಶಕ್ಕೆ ಹೋಗುತ್ತೆ ಒಬ್ಬ ಮನುಷ್ಯನ ತಲೆಯನ್ನ ಬಕೆಟ್ ನೀರ್ನಲ್ಲಿ ಅದಿಮಿಟ್ರೆ ಐದು ನಿಮಿಷದ ಸತ್ತು ಹೋಗ್ತಾರೆ ಡ್ರೌನ್ ಟು ಡೆತ್ ಅಂತೀವಿ ನಾವು ತಲ್ದಿಂಬ ಹಾಕಿ ಅದಿಮಿಡ್ಕೊಂಡ್ರೆ ಏಳು ನಿಮಿಷದ ಸತ್ತೋಗ್ತಾರೆ ಆಸ್ಪಿಕ್ಷಿಯಲ್ ಡೆತ್ ಅಂತೀವಿ ಅನ್ಫಾರ್ಚುನೇಟ್ಲಿ ಜೀವ ಉಳಿಸ್ಲಿ ಅಂತ ಕುಡಿಸಿದ ನೀರಿನಲ್ಲಿ ಸೆವೆನ್ ಅಂಡ್ ಹಾಫ್ ಮಿನಿಟ್ಸ್ಗೆ ಸತ್ತೋಗ್ತಾರೆ ಯಾಕಂದ್ರೆ ನೀರು ಶ್ವಾಸಕೋಶಕ್ಕೆ ಹೋಗುತ್ತೆ ಡ್ರೌನ್ ಟು ಡೆತ್ ಈ ಸ್ಟೋರಿ ಯಾಕೆ ಹೇಳಿದೆ ಅಂದ್ರೆ ದಯವಿಟ್ಟು ಜನರಲ್ಲಿ ಒಂದು ಮನವಿ ಅನ್ಕಾನ್ಶಿಯಸ್ ಅವನೇ ಬಡ್ಕೊಂತಿರೋನ್ ನೀರು ಕೇಳಿದ್ರೆ ಕೊಡಿ ಕೆಲವ್ರು ಕೇಳ್ತಾರೆ ನೀರ್ ಬೇಕು ಅಂತ ನೀವಾಗಿ ನೀವು ತೇಲ್ಗಣ್ಣು ಮೇಲ್ಗಣ್ಣು ಬಿಡ್ತಿರೋನ್ಗೆ ಅಂದ್ರೆ ಒಂಥರ ಈ ಗಟ್ ನೋ ಕಾನ್ಷಿಯಸ್ನೆಸ್ ಅಂತವನಿಗೆ ನೀರು ಕುಡಿಸ್ಬೇಡಿ ಯಾಕಂದ್ರೆ ನೀವು ಕುಡಿಸಿದ ನೂರು ಶ್ವಾಸಕೋಶಕ್ಕೆ ಹೋಗುತ್ತೆ ಡ್ರೌನ್ ಟು ಡೆತ್ ಈ ಮೆಸೇಜ್ ದಯವಿಟ್ಟು ಎಲ್ಲೇ ಆಕ್ಸಿಡೆಂಟ್ ಇದ್ದರೂ ಕೂಡ ಈ ಮೆಸೇಜು ನಮ್ಮ ಕಡೆಯಿಂದ ನಾನು ಎಮರ್ಜೆನ್ಸಿ ಮೆಡಿಸಿನ್ ಹೆಚ್ಚು ಓಡಿ ನಿಮ್ಮ ಮುಖಾಂತರ ಈ ಒಂದು ಸರಳ ಸಂದೇಶವನ್ನು ಸರ್ ಇದಾಗಲೇ ತುಂಬ ಕಡೆ ರೀಚ್ ಆಗಿದೆ ನಿಮ್ಮ ಕಡೆಯಿಂದ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಲಿ ಇವತ್ತು ನನಗೆ ಕೆಲವರು ಫೋನ್ ಮಾಡ್ತಾರೆ ಡಾಕ್ಟ್ರೆ ನಾನು ಆಕ್ಸಿಡೆಂಟ್ ಸ್ಪಾಟಲ್ಲಿದ್ದೆ ನೀರು ಕುಡಿಸೋದನ್ನು ಪ್ರೈವೇಟ್ ಮತ್ತು ಏನು ಮಾಡಬೇಕು ಡಾಕ್ಟ್ರೆ ಆದಷ್ಟು ಸೈಡಿಗೆ ತಿರುಗಿಸಿ ಯಾಕೆಂದ್ರೆ ಸರ್ ನೀರು ಅಷ್ಟೇ ಅಲ್ಲ ಇವನು ಯೂಜ್ಲಿ ಆಕ್ಸಿಡೆಂಟ್ಸ್ ಆಗೋದು ಮಧ್ಯಾಹ್ನ ಊಟ ಆದಮೇಲೆ ಭಾಳ ಸರಿ ನೀವು ರೋಡ್ ಟ್ರಾಫಿಕ್ ಹಾಕ್ಸಿ ಡ್ರೈವರ್ ತೂಕೊಳಿಸ್ತಾನೆ ಹೊಡಿತಾನೆ ಈ ಉಂಡಿರ್ತಾರಲ್ಲ ಸರ್ ಆಕ್ಸಿಡೆಂಟ್ ಆದಾಗೆ ವಾಂತಿ ಆಗ್ತದಲ್ಲ ಅದು ಮತ್ತೆ ವಾಪಸ್ ಹೋಗುತ್ತೆ ಆಸ್ಪಿರೇಷನ್ ಡೆತ್ ಅಂತೀವಿ ನಮ್ಮ ಭಾಷೆಯಲ್ಲಿ ಮತ್ತೆ ಅದನ್ನು ಹೆಂಗ್ ಪ್ರಿವೆಂಟ್ ಮಾಡ್ತೀರಾ ಹಂಗೆ ತಾನೆ ಒಳಕ್ಕೆ ವಾಂತಿ ಮಾಡ್ತಾನಲ್ಲ ಇನ್ನೊಂದಷ್ಟು ವಾಪಸ್ ಹೋಗುತ್ತೆ ಶ್ವಾಸಕೋಶಕ್ಕೆ ದಯವಿಟ್ಟು ಸೈಡಿಗೆ ತಿರುಗಿಸಿ ಅವನು ವಾಂತಿ ಮಾಡಿದ್ದೆಲ್ಲ ಈಚೆಗೆ ಬರುತ್ತೆ ಯಾವುದೇ ಒಂದು ಪೇಷೆಂಟ್ನ ಹಾಸ್ಪಿಟ್ಲಿಗೆ ಸಾಗಿಸ್ಬೇಕಾದ್ರೆ ಕುಂಡ್ರಿಸಿ ಸಾಗಿಸ್ಬಾರ್ದು ಒಂದು ಸೈಡ್ಗೆ ತಿರುಗಿಸಿ ಸಾಧ್ಯವಾದ ಫುಟ್ ಆ್ಯಂಡ್ ಎಲಿವೇಟ್ ಇರ್ಲಿ ತಲೆ ಕೆಳಗಡೆ ಇರಲಿ ಅವರು ವಾಂತಿ ಮಾಡಿದ್ದೆಲ್ಲ ಈಚೆಗೆ ಬರಬೇಕು ಅದು ಮತ್ತೆ ವಾಪಸ್ ಹೋಗ್ಬಾರ್ದು ಸೊ ನಿಮಗೆ ಒಂದು ಒಳ್ಳೆಯ ಸಂದೇಶ ಹೇಳಿದೆ ದಯವಿಟ್ಟು ಆಕ್ಸಿಡೆಂಟ್ ಆದ ಜಾಗದಲ್ಲಿ ಜನಸಾಮಾನ್ಯರು ಯಾರಾದ್ರೂ ಅನ್ಕಾನ್ಷಿಯಸ್ ಇದ್ರೆ ನೀರು ಕುಡಿಸಬೇಡಿ ಸಾಧ್ಯವಾದ್ರೆ ಒಂದು ಡ್ರಿಪ್ ಹಾಕಿ ನಿಮ್ಗೆ ಹಾಕಕ್ಕೆ ಬರಲ್ಲ ಓತ ದಾರಿಯೊಳಗೆ ಒಳಗೆ ಕ್ಯಾಸ್ ಅಂದ್ರದಿಂದ ಬೆಂಗಳೂರಿಗೆ ಬತ್ತ ದಾರಿಗಳು ನೆಲಮಂಗಲದಲ್ಲಿ ಒಂದ್ ಕ್ಲಿನಿಕ್ ಸಿಗಿರ ಒಂದು ಡ್ರಿಪ್ ಹಾಕ್ಸ್ಕೊಳ್ಳಿ ಬೇಕಾದ್ರೆ ಇಲ್ರೆ ಅದೂ ಬೇಡ ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ತಲ್ಸಿ ಅಂಡ್ ಎಲ್ಲನ ಬ್ಲೀಡಿಂಗ್ ಆಗ್ತಾ ಇದ್ರೆ ದಯವಿಟ್ಟು ಬ್ಲೀಡಿಂಗ್ ಸ್ಟಾಪ್ ಮಾಡ್ಬೇಕಾದ್ರೆ ಒಂದು ಕರ್ಚಿ ಪೋ ಬಟ್ಟೆನ ಕಟ್ಟಿ ಇಟ್ಸ್ ವೆರಿ ಇಂಪಾರ್ಟೆಂಟ್